ಉದ್ಯಾನ ನಗರಿ ಜನರಿಗೆ ವಾಟರ್ ಶಾಕ್. ಈಗಾಗಲೇ ದಿನನಿತ್ಯದ ಎಲ್ಲಾ ವಸ್ತುಗಳ ಬೆಲೆ ಏರಿಕೆಯಿಂದ ಸಿಟಿ ಜನರು ಕಂಗೆಟ್ಟು ಹೋಗಿದ್ದಾರೆ. ಇತ್ತ Congress ಸರ್ಕಾರ ಬಂದ ನಂತರ ಪ್ರತಿನಿತ್ಯ ಒಂದಲ್ಲ ಒಂದು ದರ ಏರಿಕೆಯ ಬಿಸಿ ಸಿಟಿ ಮಂದಿಗೆ ತಟ್ಟುತ್ತಿದೆ. ಇದರ ಜೊತೆಗೆ ಕಾವೇರಿ ವಾಟರ್ ಬಿಲ್ ದರವನ್ನು ಕೂಡ ಹೆಚ್ಚಾಗುವ ಸಾಧ್ಯತೆ ಇದ್ದು, ಸಿಲಿಕಾನ್ ಸಿಟಿಯ ಜನರು ಬದುಕುವುದೇ ಕಷ್ಟವಾಗಲಿದೆ. ಎಸ್, ರಾಜ್ಯದಲ್ಲಿ ಇದೀಗ ಎಲ್ಲ ಮಂತ್ರಿಗಳ ಬಾಯಲ್ಲೂ ಬೆಲೆ ಏರಿಕೆ ಬಗ್ಗೆನೇ ಮಾತು. ವಿದ್ಯುತ್ ಬಿಲ್ಗಳ ದರ, ಬಸ್ ಟಿಕೆಟ್ ದರ, ಮೆಟ್ರೋ ರೈಲು ದರ ಸೇರಿದಂತೆ ಹಾಲಿನ ದರ, ಹೀಗೆ ಹತ್ತಾರು ಬೆಲೆ ಏರಿಕೆಯ ಬಗ್ಗೆ ದಿನನಿತ್ಯ ಇದೇ ಆಗಿದೆ. ಇತ್ತ ಸಾರ್ವಜನಿಕರ ಮೇಲೆಯೇ ಇನ್ನೊಂದು ಬರೆ ಅನ್ನುವ ಹಾಗೆ ರಾಜಧಾನಿಯಲ್ಲಿ ನೀರಿನ ಬಿಲ್ ಕೂಡ ಹೆಚ್ಚಾಗಲಿದೆ ಅಂತ ಡಿಸಿಎಂ ಸುಳಿವು ನೀಡಿದ್ದಾರೆ. ಇಂದು ಜಲಮಂಡಳಿ ಅಧಿಕಾರಿಗಳ ಜೊತೆ ಸಭೆ ನಡೆಸಿರುವ ಡಿಸಿಎಂ ಡಿಕೆ ಶಿವಕುಮಾರ್ ರಾಜಧಾನಿಯಲ್ಲಿ 11 ವರ್ಷದ ಬಳಿಕ ದರ ಹೆಚ್ಚಳ ಕುರಿತು ಸುಳಿವು ನೀಡಿದ್ದಾರೆ. ಈಗಾಗಲೇ ಸರ್ಕಾರದ ಹಿರಿಯ ಅಧಿಕಾರಿಗಳ ಜೊತೆ ಒಂದು ಸುತ್ತಿನ ಮಾತುಕತೆ ನಡೆಸಲಾಗಿದೆ. ಕಳೆದ 11 ವರ್ಷಗಳಿಂದ ನೀರಿನ ಬೆಲೆ ಏರಿಕೆ ಮಾಡಿಲ್ಲ. ಸದ್ಯ Congress ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರಬೇಕಾದರೆ ಹಣದ ಕೊರತೆ ಇದ್ದು, ಈ ರೀತಿ ಗ್ರಾಹಕರ ಮೇಲೆ ಒಂದೊಂದಾಗಿ ಬೆಲೆ ಏರಿಕೆಯ ಸುಳಿವು ನೀಡುತ್ತಿದ್ದಾರೆ. ಇನ್ನು ಬೆಂಗಳೂರು ಜಲಮಂಡಳಿ ಸ್ಥಿತಿ ಚಿಂತಾಜನಕವಾಗಿದೆ. ಡಿಸಿಎಂ ಡಿಕೆ ಶಿವಕುಮಾರ್ 2014ರಿಂದ ಈವರೆಗೆ ಕಾವೇರಿ ನೀರಿನ ಶುಲ್ಕ ಹೆಚ್ಚಳ ಮಾಡಿಲ್ಲ. ಜಲಮಂಡಳಿಯ ಆದಾಯ ತೀರಾ ಕಡಿಮೆಯಾಗಿದ್ದು, ಸಾವಿರಾರು ಕೋಟಿ ರೂಪಾಯಿ ಸಾಲ ಪಡೆದು ಯೋಜನೆಗಳನ್ನು ಅನುಷ್ಠಾನಗೊಳಿಸಲಾಗುತ್ತಿದೆ. ಈ ಹಿನ್ನೆಲೆ ನೀರಿನ ಶುಲ್ಕ ಹೆಚ್ಚಳಕ್ಕೆ ತೀರ್ಮಾನ ಮಾಡಲಾಗಿದೆ ಅಂತ ತಿಳಿಸಿದರು. ಇನ್ನು ನೀರಿನ ದರ ಏರಿಕೆಗೆ ಪ್ಲಾನ್ ಮಾಡಿರೋ ಸರ್ಕಾರ ಬಡವರ ಬಿಟ್ಟಿ ನೀರಿಗೂ ಕನ್ನ ಹಾಕಿದ್ದಾರೆ. ಎಲ್ಲ ಫ್ರೀಯಾಗಿ ಕೊಟ್ಟರೆ ಸರ್ಕಾರ ಹೇಗೆ ನಡೆಯಬೇಕು? ಬೆಂಗಳೂರಿನ ಹಲವು ಏರಿಯಾಗಳಲ್ಲಿ ನೀರು ಫ್ರೀಯಾಗಿ ಕೊಡ್ತಿದ್ದೇವೆ. ಇನ್ಮೇಲೆ ಫ್ರೀಯಾಗಿ ಕೊಡೋಕೆ ಆಗಲ್ಲ. ಒಂದು ಪೈಸೆಯಾದರೂ ಬಿಲ್ ಕಟ್ಟಬೇಕು. ಎಲ್ಲ ಫ್ರೀ ಕೊಟ್ರೆ ಸರ್ಕಾರ ನಡೆಸೋದು ಕಷ್ಟ. ಸರ್ಕಾರಿ ನೌಕರರು ಸಂಬಳ ಜಾಸ್ತಿ ಮಾಡಿ ಅಂತಿದ್ದಾರೆ. ಎಲ್ಲ ಸರಿದೂಗಿಸಿಕೊಂಡು ಹೋಗ್ಬೇಕಲ್ವಾ ಅಂತ ದರ ಏರಿಕೆ ಬಗ್ಗೆ ಸಮರ್ಥನೆ ಮಾಡಿಕೊಂಡ್ರು ಡಿಸಿಎಂ. ಒಟ್ನಲ್ಲಿ ಒಂದಿಲ್ಲೊಂದು ವಿಧದಲ್ಲಿ ಬೆಲೆ ಏರಿಕೆಯಿಂದಾಗಿ ಕಂಗೆಟ್ಟಿರುವ ಸಿಟಿ ಜನರಿಗೆ ಮತ್ತೆ ವಾಟರ್ ಶಾಕ್ ಎದುರಾಗುವ ಎಲ್ಲ ಲಕ್ಷಣಗಳು ಕಾಣಿಸ್ತಿವೆ. ಇತ್ತ ಬಡವರ ನೀರಿಗೂ ಗುನ್ನ ಹಿಡೋದಕ್ಕೆ ಮುಂದಾಗಿರೋ ರಾಜ್ಯ ಸರ್ಕಾರಕ್ಕೆ ಜನ ಮುಂದೆ ಬುದ್ಧಿ ಕಲಿಸ್ತೀವಿ ಅಂತ ಮಾತನಾಡ್ತಿದ್ದಾರೆ. ವೀಕ್ಷಕರೇ, ನೀವಿನ್ನೂ ನಮ್ಮ BNN channel subscribe ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ.